Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? ಹೋಪ್ ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೆ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನ ಆಗಿತ್ತು ಈ ಥರ ನಿಂತ್ಕೊಂಡು ಮಾತಾಡಿದೆ, ಅಂದರೆ ಟೈಮೇ ಸಾಕಾಗ್ತಿರ್ಲಿಲ್ಲ ಆ್ಯಕ್ಚುಲಿ. ಹಸ್ಬೆಂಡು ನಿನ್ನೆ ಊರಿಗೆ ಹೋದರು, ಸ್ವಲ್ಪ ಕೆಲಸ ಇದೆ ಅಂತ. ಹಾಗೆ ಇನ್ನೊಂದು ವೆರಿ ಗುಡ್ ನ್ಯೂಸ್ ಅಂತ ಅಂದರೆ ಮನ್ವಿತದ್ದು ಚೋಳ್ ಫಂಕ್ಷನ್ದು ಡೇಟ್ ಇಟ್ಸ್ಕೊಬರಕ್ಕೆ ಹೋಗಿರೋದು. 3 ಡೇಟ್ ಕೊಟ್ಟಿದ್ದಾರೆ. ಅದು ಫೈನಲ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಯಾವ ಡೇಟ್ಗೆ ಅಂತ ಹೇಳ್ಬಿಟ್ಟು. 3 ಡೇಟ್ ಕೊಟ್ಟಿದ್ದಾರೆ. ನಮಗೆ ಯಾವುದು ಅನುಕೂಲ ಆಗುತ್ತೆ, ಆಮೇಲೆ ನಮಗೆಲ್ಲ ನಮ್ಮ ರಿಲೇಷನ್ಸಲ್ಲೆಲ್ಲ ಕೇಳ್ಕೊಬೇಕು, ಆ ಟೈಮಲ್ಲಿ ಏನಾದರೂ ಅವ್ರ ಮನೇಲಿ ಫಂಕ್ಷನ್ ಇದೆಯಾ ಅಂತ. ಇಲ್ಲ ಅಂತ ಅಂದರೆ ಅವರು ಬರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲನೂ ನೋಡಿಕೊಂಡು ಡೇಟ್ನ ಫಿಕ್ಸ್ ಮಾಡ್ಕೊಬೇಕು. ಸೊ ಡೇಟ್ ಎಲ್ಲ ಇಟ್ಸ್ಕೊಬಂದಾಯಿತು. ಆ್ಯಕ್ಚುಲಿ 3 ಡೇಟ್ನ ಇಟ್ಸ್ಕೊಬಂದಿದ್ದೀವಿ, ಯಾವ್ದಾದ್ರು ಒಂದನ್ನು ಫೈನಲ್ ಮಾಡೋದು. ಆ್ಯಕ್ಚುಲಿ ನಾವು ಹೋಗಿದ್ದು ಧರ್ಮಸ್ಥಳ ಹೋಗಬೇಕು ಮನ್ವಿತಂದು ಕೂಲ್ ತೆಗ್ಸೋಕ್ಕೆ, ತೆಗ್ಸ್ಬಂಟು ಊರಲ್ಲಿ ಫಂಕ್ಷನ್ ಮಾಡಬೇಕಂತ. ಸೊ ಅದಕ್ಕೆ ಸಖತ್ ಅಂದ್ಕೊಂಡು ಫೈನಲಿ ಡೇಟ್ ಇಟ್ಸ್ಕೊಬಂದಿದ್ದೀವಿ. ಅದನ್ನ ಫಿಕ್ಸ್ ಮಾಡಿಲ್ಲ ಅಷ್ಟೇ, ಯಾವ ಡೇಟ್ಗೂ ಅಂತ ಕನ್ಫರ್ಮ್ ಮಾಡಿಲ್ಲ. ಸೊ ನಂತರ ನಿಮಗೆ ಹೇಳ್ತೀನಿ ನಾನು ಯಾವ ಡೇಟಿಗೆ ಕನ್ಫರ್ಮ್ ಆಯಿತು ಅಂತ. ಆ ನಂತರ ಕೆಲಸಗಳು ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗುತ್ತೆ, ಅದನ್ನು ಹೇಳೋಕ್ಕಾಗಲ್ಲ, ಅಷ್ಟೊಂದು ಕೆಲಸಗಳಿರುತ್ತೆ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. <clears throat> ರೀಸೆಂಟಾಗಿ ಒಂದು 4 to 5 month ಒಳಗಡೆನೇ ಇದೆ ಎಲ್ಲನೂ, 4 to 5 month ಒಳಗಡೆನೇ ಇದೆ ಎಲ್ಲ ಡೇಟ್ಸು ಕೂಡ. ಸೊ ನಮಗೆ ಸ್ವಲ್ಪ ಅನುಕೂಲ ಆಗೋ ಟೈಮಲ್ಲಿ, ಅಂದರೆ ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಈ ವರ್ಷದಲ್ಲಿ ಮುಗಿಸ್ಬೇಕು, ಅಕ್ಟೋಬರ್ ಒಳಗೆ ಅವನ ಜವಳ ಕಾರ್ಯ ಮುಗಿಸ್ಬೇಕು. ಸೊ ಆ ಒಂದು ಇದರಿಂದ ನಾನು ಈಗ ಹೇಳ್ತಾ ಇಲ್ಲ. ಸೊ ಫೈನಲ್ ಆದಮೇಲೆ ಡೇಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಂತರ ಇವತ್ತಿನ ದಿನ ಅಂತ ಯಾವ ಥರ ಇತ್ತು ನೋಡೋಣ. ಅದಕ್ಕೂ ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಬಂದಿತ್ತು, ಆಮೇಲೆ ಸ್ವಲ್ಪ ವರ್ಕ್ ಬ್ಲೌಸ್ ಎಲ್ಲ ವರ್ಕ್ ಮಾಡೋದೆಲ್ಲ ತುಂಬ ಬಂದಿತ್ತು. ಸೊ ಅದನ್ನೆಲ್ಲ ಮಾಡ್ತಾ ಕೂತ್ಕೊಂಡೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಅದು ಕೂಡ ತೋರಿಸ್ತೀನಿ ಯಾವ ಬ್ಲೌಸ್ನ ವರ್ಕ್ ಮಾಡಿದ್ದೀನಿ ಅಂತ. ಹಾಫ್ ಹಾಫ್ ಆಗಿದೆ ಸ್ವಲ್ಪ, ಅದನ್ನ ಬಿಟ್ಬಿಟ್ಟು ನೆಕ್ಸ್ಟ್ ಫುಲ್ ಆಗಿರೋದೆಲ್ಲ ತೋರಿಸ್ತೀನಿ, ಓಕೆನಾ? ಲಾಸ್ಟ್ ಟೈಮ್ ಒಂದು ತೋರಿಸಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ಸೊ ಈಗ ನೆಕ್ಸ್ಟು ಇನ್ನೊಂದು ತೋರಿಸ್ತೀನಿ. ಹಾಗೆ ನಾನು ಇನ್ನೊಂದು ಏನು ಪ್ರಿನ್ಸಸ್ ಕಟ್ ಬ್ಲೌಸ್ನ ಯಾವ ಥರ ಹೊಲಿದೆ ಅದೆಲ್ಲ ತೋರಿಸ್ತೀನಿ, ಯಾವ್ದು ಹೊಲ್ದಿದ್ದೀನಿ ಎಲ್ಲ ತೋರಿಸ್ತೀನಿ ಫೈನಲಿ. ಸೊ ಬನ್ನಿ. ಹಾಗೆ ಇನ್ನೊಂದು ಸ್ವಲ್ಪ ಬಂದಿದೆ, ಅದೇನು ಕಟ್ ಕೂಡ ಮಾಡಿಲ್ಲ ನಾನು. ಸೊ ಇವತ್ತು ಈ ವಾರ ಅಂತೂ ಫುಲ್ ಬ್ಯುಸಿನೇ ಹೇಳ್ಬೇಕಂತಂದರೆ, ನೆಕ್ಸ್ಟ್ ವಾರ ನೋಡಬೇಕು, ಫ್ರೀ ಇದ್ದರೆ ನೋಡಬೇಕು, <laughs> ಓಕೆನಾ? ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ತಂಗಿ ಕೂಡ ಒಬ್ಬಳೇ ಇರ್ತೀನಿ ಅಂತ ಬರ್ತೀನಿ ಅಂತ ಹೇಳಿದಾಳೆ, ನೋಡಬೇಕು, ಬಂದರೆ ಚೆನ್ನಾಗಿರುತ್ತೆ. <laughs> ಓಕೆ, ಬನ್ನಿ.
ಇದೆರಡು ಬ್ಲೌಸ್ನ ನಾನು ಸ್ಟಿಚ್ ಮಾಡಿ ನಾನೇ ಇದಕ್ಕೆ ಹ್ಯಾಂಡ್ ವರ್ಕ್ ಮಾಡಿದ್ದೀನಿ. ಸೊ ಒಂದು ಗ್ರ್ಯಾಂಡಾಗಿ ಮಾಡಿದ್ದೀನಿ, ಒಂದು ಸಿಂಪಲ್ ಆಗಿದೆ. ಸೊ ತುಂಬ ಚೆನ್ನಾಗಿ ಬಂತು. ಹಾಗೆ ಮನು ಇತ್ತೀಚೆ ಆಟ ಆಡ್ತಾ ಇದ್ದ. ಇತ್ತೀಚೆಗಂತೂ ಜಾಸ್ತಿ ಇದೇ ವಿಡಿಯೋ ಮಾಡೋಕೆ ಆಗಿಲ್ಲ. ಸೊ ಹಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಅಷ್ಟೇ ತೊಗೊಳ್ತಾ ಇದ್ದೀನಿ.
ಇನ್ನೇನು ಸಂಕ್ರಾಂತಿ ಹಬ್ಬ, ಇನ್ನೊಂದು 2 ದಿನ ಬಿಟ್ಟರೆ ಸಂಕ್ರಾಂತಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಸೊ ಧನುರ್ಮಾಸ ಕೂಡ ಮುಗಿಯುತ್ತೆ. ಓಕೆ, ಇವತ್ತಿನ ವ್ಲಾಗಲ್ಲಿ ಆ್ಯಕ್ಚುಲಿ ಒಂದು ಗುಡ್ ನ್ಯೂಸ್ ಅಂತ ಹೇಳಿತ್ತು. ಸೊ ಅದನ್ನು ಕೂಡ ಹೇಳಿದ್ದೀನಿ. ಸೊ ಡೇಟು ಫೈನಲ್ ಫಿಕ್ಸ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಯಾವ ಡೇಟಿಗೆ ಮಾಡ್ತೀವಿ ಅಂತ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ಅಂದ್ಕೊಂಡು, ಆ್ಯಕ್ಚುಲಿ ಈ ವರ್ಷದಲ್ಲಿ ಇರೋದೇ 3 ಡೇಟು. ಅದು ಇನ್ನೊಂದು 2 ತಿಂಗಳು ಬಿಟ್ಟು 2 ಡೇಟ್ ಇದೆ, ಇನ್ನೊಂದು 2-5 ಮಂತ್ ಬಿಟ್ಟು ಇನ್ನು ಒಂದೇ ಡೇಟ್ ಇದೆ. ಅಂದರೆ 3 ಡೇಟಲ್ಲಿ ನಾವು ಮಾಡಲೇಬೇಕು. ಸೊ ಈ ಥರ ನೋಡೋಣ ಅದು ಯಾವ ಥರ ಸೆಟ್ ಮಾಡಿಕೊಂಡು ಯಾವ ಥರ ಮಾಡ್ತೀವಿ ಅಂತ.
ಓಕೆ ಗೈಸ್, ಇವತ್ತು ನಿನ್ನೆ ನಾನು ಮಾತಾಡಿದಷ್ಟೇ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಹೇಳಿದ್ನಲ್ಲ, ಸ್ವಲ್ಪ ಅಂದರೆ ಸ್ಟಿಚಿಂಗ್ನ ಜಾಸ್ತಿ ಬಂದಿತ್ತು. ಆನಂತರ ನನಗೆ ಯಾಕೋ ಕೋಲ್ಡ್ ಕಫ್ ಅಂದರೆ ತಿಂಗಳಿಗೆ ಒಂದ್ಸರಿ ಇರೋದೆ. ತಿಂಗ್ಳು ಸ್ಟಾರ್ಟ್ ಆಯಿತು ಅನ್ನೋಷ್ಟ್ರೊಳಗೆ ಕೋಲ್ಡು, ಕಫ, ಬಾಡಿ ಪೇನು ಅದೆಲ್ಲ ಮಾಮೂಲಿ ಆಗ್ಬಿಟ್ಟಿದೆ ಇವಾಗ, ನನಗೆ ಅಡ್ಜಸ್ಟ್ ಆಗ್ಬಿಟ್ಟಿದೆ. ಸೊ ಆ ಥರ. ಸೊ ನಂತರ ಇವತ್ತು ಕುತ್ಕೊಂಡು ಇಲ್ಲಿ ಹುಣ್ಣಿಮೆ ಇವತ್ತು ಆ್ಯಕ್ಚುಲಿ ಇಲ್ಲಿ ಕುತ್ಕೊಂಡು ರಾಘವೇಂದ್ರ ಸ್ವಾಮಿ ಪೂಜೆ ಎಲ್ಲ ಮಾಡಿದ್ದೆ ಬೆಳಗ್ಗೆನೆ. ಸೊ ಕುತ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೆ, ಅದ್ರ ಕೆಳಗಡೆನೆ ನಾನು ಕುತ್ಕೊಳ್ಳೋದು. ಸೊ ಏನಾಯ್ತು ಅಂತಂದರೆ, ಕುತ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ಮೇಲ್ಗಡೆಯಿಂದ ಹೂವಿನ ರೆಕ್ಕೆಯನ್ನು ಸಪ್ರೇಟಾಗಿ ಇಟ್ಟಿರಲಿಲ್ಲ, ಹೂವು ಅಷ್ಟೇ ಇಟ್ಟಿರೋದು. ಬಟ್ ಅದ್ರ ಹೂವಿನ ರೆಕ್ಕೆ ಎಲ್ಲ ಫುಲ್ ನನ್ನ ತಲೆ ಮೇಲೆ ಉದುರ್ಕೊಂಡು ಬಿದ್ದಿದೆ. ಇಲ್ಲೆಲ್ಲ ಫುಲ್ ಬಿದ್ದಿತ್ತು. ನಾನು ನಿಜ ನನಗೆ ಅದೇನೋ ಅನ್ಎಕ್ಸ್ಪೆಕ್ಟೆಡ್ ಆಗಿರ್ಬೋದು. ಸೊ ನನಗೇನು ಅನ್ನಿಸ್ತಂತಂದರೆ, ರಾಘವೇಂದ್ರ ಸ್ವಾಮಿ ನನಗೆ ಬ್ಲೆಸ್ಡ್ ಮಾಡಿದ್ರು ಅಂತ, ಆಶೀರ್ವಾದ ಮಾಡಿದ್ರು ಅಂತ ಅನ್ನಿಸ್ತು. ಸೊ ನಿಮಗೆಲ್ಲ ಇದು ಏನು ಅನ್ನಿಸ್ತೋ ಗೊತ್ತಿಲ್ಲ, ಇದು ಸ್ವಲ್ಪ ನಿಮಗೆಲ್ಲ ಓವರ್ ಕಾಣುತ್ತೆ ಅನಿಸುತ್ತೆ, ಬಟ್ ನನಗೆ ಏನೋ ಒಂಥರ ಖುಷಿ ಆಯಿತು. ಸೊ ಬೆಳಗ್ಗೆನೆ ಪೂಜೆ ಮಾಡಿ ಮನ್ವಿತ್ ಎದ್ದಿದ್ದ. ಸೊ ಅವನ್ನ ಫ್ರೆಶ್ ಅಪ್ ಮಾಡಿ ಅವನಿಗೆ ತಿಂಡಿ ತಿನ್ನಿಸಿ ಹಾಲೆಲ್ಲ ಕುಡಿಸಿ ಇವಾಗ ಜಸ್ಟ್ ನಾನು ಸ್ಟಿಚಿಂಗ್ ಕುತ್ಕೊಂಡೆ. ಲಾಸ್ಟ್ ಅರ್ಧ ರಾತ್ರಿ ಮಾಡಿಟ್ಟಿದ್ದೆ, ಇನ್ನು ರಾತ್ರಿ ಸಾರಿ ಇನ್ನು ಅರ್ಧ ಇವಾಗ ಮಾಡೋಣ ಅಂತ ಕುತ್ಕೊಳ್ಳೋದಕ್ಕೂ ಕುತ್ಕೊಂಡು ಹಿಂಗೆ ಇನ್ನೊಂದು ಸ್ವಲ್ಪ ಮೂವ್ ಮಾಡಿದ್ದೆ ಮಿಷಿನ್ನ. ಸೊ ಅಷ್ಟರೊಳಗೆ ಮೇಲಿಂದ ಹೂವೆಲ್ಲ ತಪ ತಪ ಅಂತ ತಲೆ ಮೇಲೆಲ್ಲ ಬಿದ್ದಿತ್ತು. ಸೊ ಇಲ್ಲೆಲ್ಲ ಕೆಳಗಡೆಲ್ಲ ಬಿದ್ದಿತ್ತೆಲ್ಲ, ಕಸ ಹೊಡೆದೆ, ಇವಾಗೆಲ್ಲ ಹೋಗಿದೆ ಅದು. ಸೊ ಮೇಲ್ಗಡೆಯಿಂದ ಬಿದ್ದಿದೆ ರಾಘವೇಂದ್ರ ಸ್ವಾಮಿ ಅವ್ರದ್ದು ಮೇಲ್ಗಡೆ ಪೂಜೆ ಮಾಡಿದ್ದಲ್ಲ, ಸೊ ಇಲ್ಲಿಂದ ಬಿದ್ದಿರೋದು, ಇಲ್ಲಿಂದ ಹೂವಿಂದ ಬಿದ್ದಿರೋದು ಅದು. ಸೊ ಖುಷಿ ಆಯಿತು ಏನೋ ಒಂಥರ. ನೆಕ್ಸ್ಟು ಆ ಬ್ಲೌಸ್ಗಳನ್ನ ತೋರಿಸ್ತೀನಿ, ಬನ್ನಿ ಯಾವುದಾದೆಲ್ಲ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ಅಂತ ನೋಡ್ಕೊಳ್ಳಿ. ಓಕೆ, ಯಾವ್ದು ಇಷ್ಟ ಆಯಿತು ಅಂತ ಹೇಳಬೇಕು.
ಈ ಬ್ಲೌಸ್ ಬಂದು ಪ್ರಿನ್ಸಸ್ ಕಟ್ಟು ಆ್ಯಂಡ್ ಹಿಂದ್ಗಡೆ ಹುಕ್ಕಿಡೋದು. ಸೊ ತುಂಬ ಚೆನ್ನಾಗಿ ಬಂತು ಬ್ಲೌಸ್ ಮಾತ್ರ. ಸೊ ಸೇಮ್ ಬ್ಲೌಸು ನಾನು 2 ಡೇಸ್ ಬ್ಯಾಕು ನನ್ನ ಮನೆ ಹತ್ರ ಇರೋ ನನ್ನ ಸಿಸ್ಟರಿಗೆ ಹೊಲ್ದು ಕೊಟ್ಟೆ. ಅವ್ರಿಗೆ ಕೂಡ ತುಂಬ ಚೆನ್ನಾಗಿ ಬಂತು ಅಂತ ಹೇಳಿದರು. ಸೊ ನೆಕ್ಸ್ಟು ಇದು ಬೇರೆಯವ್ರದ್ದು. ಇದನ್ನು ಇದೇ ಥರ ಪ್ರಿನ್ಸಸ್ ಕಟ್ಟಿಟ್ಟು, ಅಂದರೆ ಸಿಂಪಲ್ಲಾಗಿ princess cut and back side hook ಇಡಿ ಅಂತ ಅಂದರು. ಸೊ ತುಂಬ ಚೆನ್ನಾಗಿ ಬಂತು. ಅದರಲ್ಲೂ ನಾನು ಈ ಒಂದು ಏನು ಹೇಳ್ತಾರೆ ಪೈಪಿಂಗ್ ಏನಿದೆ, ಸೊ ಅದು ತುಂಬ ಚೆನ್ನಾಗಿ ಬರ್ತಾಯಿದೆ ನನ್ನ ಕೈಲಿ. ಆ್ಯಕ್ಚುಲಿ ನಾನು ಒಂದು 2-3 ಬ್ಲೌಸ್ಗಳಿಗೆ ಹಾಕಿದ್ದೆ ಫಸ್ಟಿಗೆ, ಅಷ್ಟೊಂದು ಪರ್ಫೆಕ್ಟಾಗಿ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ನನ್ನದೇ ಬ್ಲೌಸ್ಗೆ ನಾನು ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಿ ಮಾಡಿ ಇವಾಗ ಪರ್ಫೆಕ್ಟಾಗಿ ಬರ್ತಾಯಿದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಅದಕ್ಕೆ ಈ ಥರ ಬ್ಲೌಸ್ಗಳಿಗೆ ಬೇರೆ ಕಾಂಬಿನೇಷನಲ್ಲಿ ನೀವು ಪೈಪ್ ಮಾಡಿದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಬಟ್ ಇದು ಮಾಮೂಲಿ ಬ್ಲೌಸು, ಈ ಸೀರೆಗೆ ಮ್ಯಾಚಿಂಗ್ ಅಂತ ಏನಿಲ್ಲ. ಸೊ ನಾನೇ ಇದನ್ನ ಕಾಟನ್ ಬಟ್ಟೆ ತೊಗೊಂಡು ಹೊಲ್ದಿರೋದು, ಓಕೆನಾ. ತುಂಬ ಚೆನ್ನಾಗಿ ಬಂತು. ಆ್ಯಕ್ಚುಲಿ ಇದು I hope ಇಷ್ಟ ಆಗುತ್ತೆ ನನ್ನ ಕಸ್ಟಮರಿಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಇನ್ನೂ ತುಂಬ ಇದೆ ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋಕ್ಕೆ, ಡಿಸೈನ್ ಅಂದರೆ ಹ್ಯಾಂಡ್ ವರ್ಕ್ ಮಾಡೋಕ್ಕೆ ಎಲ್ಲ. ಸೊ ಅದನ್ನು ಕೂಡ ಮಾಡಬೇಕು. ಅದು ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ ಸೀರಿಯಸ್ಲಿ. ನೋಡೋಣ, ಆದಷ್ಟು ಬೇಗನೆ ಮಾಡ್ಕೊಳ್ಳೋಣ ಅಂತ. ಸಂಕ್ರಾಂತಿಗೆ ಬೇಕು ಅಂತ ಹೇಳಿ ಕೆಲವರು ಒಂದು ಇಬ್ಬರು ಇಸ್ಕೊಂಡು ಹೋದರು. ಸೊ ಇವಾಗ ಒಬ್ಬರಿಗೆ ಅಂದರೆ ಇವಾಗೇನು ಅರ್ಜೆಂಟ್ ಏನಿಲ್ಲ, ನಿಧಾನವಾಗಿ ಹೊಲಿಯೋದು ಮಾತ್ರ ನಾನು ಹೊಲಿತಾ ಇದ್ದೀನಿ. ಸೊ ಈಗ ನಡೀತಾ ಇದೆ ನನ್ನ 2025, ಏನೋ ಚೆನ್ನಾಗಿದೆ ಅಂತ ಅನ್ಕೊಬೋದು. ಸೊ ಓಕೆ, ಬನ್ನಿ ನೆಕ್ಸ್ಟು ವಿಡಿಯೋ ಬಂದುಬಿಟ್ಟು ನೋಡೋಣ. ನೆಕ್ಸ್ಟ್ ಆದಷ್ಟು ಕಂಟಿನ್ಯೂ ಮಾಡೋಕ್ಕಾದಷ್ಟು ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ನೆಕ್ಸ್ಟ್ ಬೇರೆ ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ಟೈಮ್, ಓಕೆನಾ. ಫುಲ್ ಕ್ಲೌಡ್ ಆಗಿಬಿಟ್ಟಿದೆ, ಬಿಸಿಲೇ ಇಲ್ಲ. ಒಂದು ನಿನ್ನೆ ಬಿಸಿಲಿತ್ತು, ಆ್ಯಕ್ಚುಲಿ ಸಂಡೇ ಬಿಸಿಲಿತ್ತು, ಇವತ್ತು ಮಂಡೇ ಅಷ್ಟೊಂದು ಬಿಸಿಲಿಲ್ಲ. ಬಂದು ಸಾಟರ್ಡೇನೂ ಸಿಕ್ಕಾಪಟ್ಟೆ ಈ ಥರ ಕ್ಲೌಡ್ ಇತ್ತು. ಅದು ಬಿಟ್ಟರೆ ಫ್ರೈಡೇ ಬಿಸಿಲಿತ್ತು. ಅದೇ ಒಂದಿನ ಬಿಟ್ಟು ಒಂದಿನ ಈ ಥರ ಕ್ಲೌಡ್ ಆಗ್ತಾಯಿದೆ. ಅದಕ್ಕೋಸ್ಕರ ಏನು ಮಾಡೋಕ್ಕಾಗ್ತಾಯಿಲ್ಲ. ಅಂದರೆ ಬಟ್ಟೆ ಒಣಗೋಕ್ಕಾಗಿರ್ಬೋದು ಎಲ್ಲನೂ ಅಷ್ಟೇ. ನನ್ನ ಸ್ವಲ್ಪ ಬಟ್ಟೆಗಳೆಲ್ಲ ಹಾಕಿದ್ದೆ, ಇವಾಗ ತೊಗೊಂಡು ಹೋಗೋಣ ಅಂತ ಬಂದೆ. ಸೊ ಬಟ್ಟೆ ತಣ್ಣಗೆ ತಣ್ಣಗಿದೆ, ಇವಾಗ ಚಳಿ ಬೇರೆ ಅಲ್ವಾ, ಸೊ ಅದಕ್ಕೆ. ಹಾಗೇ ನಮ್ಮನೆ ಹತ್ರ ಇದು ಕ್ಲಿಪ್ಪಿಂಗು, ಈ ಬಿಲ್ಡಿಂಗ್ ಬೇರೆ ಆಗ್ತಾ ಇದೆ. ಇದು ದೊಡ್ಡ ಬಿಲ್ಡಿಂಗು ನಮ್ಮ ಈ ಏರಿಯಾದಲ್ಲಿ, ಕೊತ್ತೂರು ಏರಿಯಾದಲ್ಲೇ ಈ ದೊಡ್ಡ ಬಿಲ್ಡಿಂಗ್ ಅಂತ ಅನಿಸುತ್ತೆ. ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಈ ಬಿಲ್ಡಿಂಗ್ ಕೆಳಗಡೆ ಫಸ್ಟ್ ನಾವಿದ್ದಿದ್ದು, ಈ ಮನೆ ಪಕ್ಕದಲ್ಲೇ ನಾವಿದ್ದಿದ್ದು. ಸೊ ಅವಾಗೇನು ಇರಲಿಲ್ಲ, ಖಾಲಿ ಸೈಟ್ ಇದೆ. ಇವಾಗ ಒಳ್ಳೆ ಮನೆ ಆಗಿಬಿಟ್ಟಿದೆ. ಅದೇ ದುಡ್ಡು ಜನ ಇದ್ದರೆ ಬೇಗ ಬೇಗನೆ ಕೆಲಸ ಆಗತ್ತೆ. ಇದು <laughs> ಏನೋ ಸುಟ್ಟಾಕಿದ್ದಾರೆ, ಅಂದರೆ ಏನೋ ಹೊಗೆ ಹಾಕ್ತಾ ಇದ್ದಾರೆ ಅಲ್ಲೇ, ಏನೋ ವೇಸ್ಟ್ ಏನೋ ಸುಟ್ಟಿದ್ದಾರೆ ಅನಿಸುತ್ತೆ, ಬೇರೆ ಏನಿಲ್ಲ. ಇಲ್ಲಿ ಆ ಥರ ಎಲ್ಲ ಸುಡಲ್ಲ, ಬರೀ ಉಳೋದಷ್ಟೇ, ಸುಡೋದೇನು ಮಾಡಲ್ಲ. ಸೊ ಓಕೆ, ಬನ್ನಿ, ಬೇಗ ಬೇಗನೆ ಬಟ್ಟೆ ತೊಳ್ಕೊಂಡು ಹೋಗ್ಬಿಡೋಣ. ಟೈಮ್ ಬೇರೆ ಆಯಿತು. ನಾನು ಬೆಡ್ಶೀಟ್ ಬೇರೆ ತೊಳೆದಾಕಿದ್ದೆ ಇವತ್ತು. ನಮ್ಮದು ಟವಲ್ ಬೇರೆ ಎಷ್ಟಿರುತ್ತೆ ಅಂತ ಅಂದರೆ, ನಂದೆರಡು, ಮನ್ವಿತದೆರಡು, ಅವ್ರ ಪಪ್ಪಂದೆರಡು. ಇದೆರಡು ಮನ್ವಿತದು. ಇದು ಈ ಟರ್ಕಿ ಟವಲ್ ಮತ್ತು ಆ ಲಾಸ್ಟಲ್ಲಿ ಟರ್ಕಿ ಟವಲ್ ನಂದು. ಇದು ಕೂಡ ನಂದೇ, ಬಟ್ ಇದು ತಲೆಗೆ ಒಣಸ್ಕೊಂಡು ಮಾತ್ರ. ಓಕೆ, ಹೊಳ್ಳೆ ಮಳೆ ಜಿಬ್ರುತ್ತಾ ಇದೆ, ಪಟ ಪಟ ತಕ್ಕೊಬಿಡ್ತೀನಿ ಬಟ್ಟೆನ.